Handicraft item ಅಂದ್ರೆ ಸಾಕು, ಎಲ್ಲರ ಕಣ್ಣು ಅರಳುತ್ತೆ. ಡಿಫ್ರೆಂಟ್ ಆಗಿರೋ ಐಟಮ್ಸ್ ನಮ್ಮ ಮನೆಯಲ್ಲೂ ಇರಲಿ ಅನ್ಸೋದು ಸುಳ್ಳಲ್ಲ. ನಿಮ್ಮ ಮನೆ ಡೆಕೋರೇಷನ್ಗೆ, ದೇವರ ಪೂಜೆಗೆ, ಯಾರಿಗಾದ್ರೂ ಗಿಫ್ಟ್ ಕೊಡೋದಕ್ಕೆ ಅಂತ ಹ್ಯಾಂಡಿಕ್ರಾಫ್ಟ್ ಐಟಮ್ಗಳನ್ನ ಹುಡುಕ್ತಾ ಇದ್ರೆ ಅದಕ್ಕೆ ತ್ರೇತಾ ಕರಕುಶಲ ಅಂಗಡಿ ಒನ್ ಸ್ಟಾಪ್ ಸೊಲ್ಯೂಷನ್. ಒಮ್ಮೆ ಅಂಗಡಿ ಒಳಗೆ ಕಾಲಿಟ್ರೆ ಯಾವ್ದು ತಗೊಳ್ಳೋದು, ಯಾವ್ದನ್ನ ಬಿಡೋದು ಅಂತ ನೀವೇ ಕನ್ಫ್ಯೂಸ್ ಆಗ್ತೀರಾ. ತಂಜಾವೂರ್ ಪೇಂಟಿಂಗ್ಸ್, ವುಡನ್ ಕ್ರಾಫ್ಟ್ಸ್, ಪಂಚಲೋಹ ವಿಗ್ರಹ, ತಾಮ್ರದ ವಿಗ್ರಹ, gold and silver plated paintings, Hoysala ಶಿಲ್ಪ ಶೈಲಿಯ ವಿಗ್ರಹಗಳು, ರೋಸ್ ವುಡ್ ಮಂಟಪ, ಹೀಗೆ ಹೇಳ್ತಾ ಹೋದ್ರೆ ಟೈಮ್ ಸಾಕಾಗೋದೇ ಇಲ್ಲ. ಸಾಕು ಸಾಕು ಅನ್ನುವಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ತ್ರೇತಾದ ಸ್ಪೆಷಾಲಿಟಿ ಏನು ಅಂದ್ರೆ ಕರ್ನಾಟಕದಲ್ಲೇ ಹ್ಯಾಂಡಿಕ್ರಾಫ್ಟ್ಗಳನ್ನ ತಯಾರಿಸ್ತಾರೆ. ವಂಶ ಪಾರಂಪರ್ಯವಾಗಿ ಕುಶಲ ಕಲೆ ಕಲಿತ ನುರಿತ ಕಲಾವಿದರು ಇದನ್ನ ಮಾಡೋದು ವಿಶೇಷ. ಕನ್ನಡದ ಬಿಗ್ ಬಾಸ್ ಮನೆಯಲ್ಲೂ ಇಲ್ಲಿನ ದೇವರ ವಿಗ್ರಹ, ಬೆಲ್ಗಳು ಬಳಕೆ ಆಗಿವೆ. ಇವರ ಕಲೆಕ್ಷನ್ ಮಾತ್ರ ಫೆಂಟಾಸ್ಟಿಕ್. ಹೀಗಾಗಿ Bengaluru ಮಾತ್ರವಲ್ಲದೆ ದೇಶದ ನಾನಾ ಭಾಗಗಳಿಂದ ಹ್ಯಾಂಡಿಕ್ರಾಫ್ಟ್ ಪ್ರಿಯ ಗ್ರಾಹಕರು ಇಲ್ಲಿಗೆ ಬರ್ತಾರೆ. ರೇಟ್ ಕೂಡ ಪಾಕೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ಗ್ರಾಹಕರಿಗೆ ಇವರ ಮಳಿಗೆ ಇಷ್ಟವಾಗೋದ್ರಲ್ಲಿ ಎರಡು ಮಾತಿಲ್ಲ.
ಹಾಯ್, ನನ್ನ ಹೆಸರು ವಿವೇಕ್ ಕುಮಾರ್. Rajajinagar ದಲ್ಲಿರೋದು ನಮ್ಮ ಶಾಪು ತ್ರೇತಾ ಹ್ಯಾಂಡಿಕ್ರಾಫ್ಟ್ಸ್ ಇಂದ ಮಾತಾಡ್ತಿರೋದು. ನಮ್ಮ ಶಾಪಲ್ಲಿ ನಿಮಗೆ ಪಂಚಲೋಹ ವಿಗ್ರಹಗಳು, ತಂಜಾವೂರು ಪೇಂಟಿಂಗ್ಸು, ನಿಮಗೆ ವುಡನ್ ಹ್ಯಾಂಡಿಕ್ರಾಫ್ಟ್ಸು, ಹಿತ್ತಾಳೆ ಐಟಮು ಮತ್ತು ತಾಮ್ರದ ವಿಗ್ರಹಗಳು, ಗಡಿಯಾರಗಳು, ಮನೆಗೆ ಮನೆಗೆ ಬೇಕಾಗಿರೋಂಥ ನಿಮಗೆ ಅಲಂಕಾರ ಮಾಡೋಕ್ಕೆ ಏನು ಹ್ಯಾಂಡಿಕ್ರಾಫ್ಟ್ಸ್ ಐಟಮು ನಮ್ಮ ಹತ್ರ ಇವೆ. ಪ್ಲೀಸ್ ವಿಸಿಟ್ ಮಾಡಿ.
ಅಂದಹಾಗೆ ಇವರ ಅಂಗಡಿ ಲೊಕೇಟೆಡ್ ಆಗಿರೋದು Rajajinagar E S I ಆಸ್ಪತ್ರೆ ಹತ್ತಿರ ಇರೋ ಓಲ್ಡ್ ಪೊಲೀಸ್ ಸ್ಟೇಷನ್ ಸಮೀಪ. ನಿಮಗೂ ಕೂಡ ತ್ರೇತಾ ಹ್ಯಾಂಡಿಕ್ರಾಫ್ಟ್ ಕಲೆಕ್ಷನ್ ಇಷ್ಟ ಆದ್ರೆ ಇಲ್ಲಿಗೆ ಬಂದು ಖರೀದಿ ಮಾಡಬಹುದು.
ನಮ್ಮ ಶಾಪಲ್ಲಿ Karnataka Express ಕಡೆಯಿಂದ ಬರೋ ಕಸ್ಟಮರ್ಸ್ ಎಲ್ಲರಿಗೂ ಫಿಫ್ಟೀನ್ ಪರ್ಸೆಂಟ್ ಎಕ್ಸ್ಕ್ಲೂಸಿವ್ ಡಿಸ್ಕೌಂಟ್ಸ್ ಇದೆ. Please do visit.